Hi friends, ನಾನು ನಿಮ್ಮ ನೇಚರ್ ಕ್ವೆಸ್ಟ್ ಕನ್ನಡಿಗ Praveen. Welcome to my channel NatureQuest Karnataka. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರಕ್ಕೆ ಸೇರಿದ ಶಿವಗಂಗೆ ಬೆಟ್ಟದಲ್ಲಿದ್ದೀವಿ. ಸೊ ಇದು ಬೆಂಗಳೂರಿನಿಂದ ಕೇವಲ ಎರಡು ಗಂಟೆ ದಾರಿಯಾಗಿದ್ದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಆಗುತ್ತದೆ. ಇಲ್ಲಿ ಬರೋದು ತುಂಬ ಈಸಿ. ನಿಮ್ಮ ಹತ್ರ ಕಾರು, ಬೈಕು ಏನಾದರೂ ಇದ್ದರೆ ಸೊ ಅದ್ರ ಮೂಲಕ ನೀವು ಈಸಿಯಾಗಿ ಬರ್ಬೋದು. ಇಲ್ಲಿ ವಿಶೇಷತೆ ಏನಂತಂದರೆ ಪ್ರಾಚೀನ ದೇವಾಲಯ ನೋಡುವುದರ ಜೊತೆಗೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು. ಒಂದೇ ಜಾಗದಲ್ಲಿ ದೇವರ ದರ್ಶನ, ಪ್ರಕೃತಿಯ ಸವಿನೋಟ, ಸೊ ಈ ಎಲ್ಲವನ್ನು ನಾವು ಅನುಭವಿಸ್ಬೋದು. ಟ್ರೆಕ್ಕಿಂಗ್ ಮಾಡೋದು ತುಂಬ ಈಸಿ. ಚಿಕ್ಕ ಚಿಕ್ಕ ಮೆಟ್ಟಿಲುಗಳಿವೆ, ಕೆಲವೆಡೆ ದಾರಿ ಚಿಕ್ಕದಾಗಿದೆ. ಅದರ ಮಧ್ಯದಲ್ಲಿ ದೇವಾಲಯ, ನಂದಿ ವಿಗ್ರಹ, ಹಳೆ ಗುಹೆ ಇವೆಲ್ಲ ನೋಡೋಕೆ ಸಿಗುತ್ತೆ. ಅಲ್ಲಲ್ಲಿ ರೆಸ್ಟ್ ತಗೊಂಡು ಫೋಟೋಗಳನ್ನ ಕೂಡ ತಗೋಬೋದು. ಫ್ರೆಂಡ್ಸ್, ಮಳೆಗಾಲ ಆಗಿರೋದ್ರಿಂದ ಬಿಸಿಲು ತುಂಬಾ ಕಡಿಮೆ ಇದೆ. ವ್ಯೂ ನೋಡೋಕ್ಕಂತೂ ಇನ್ನೂ ಚೆನ್ನಾಗಿ ಕಾಣ್ತಿದೆ. ಬೆಟ್ಟದ ತುದಿಯಲ್ಲಿ ಶಿವಲಿಂಗದ ದೇವಾಲಯವಿದೆ, ಅದ್ರ ಮುಂದೆನೇ ನಂದಿ ವಿಗ್ರಹ ಕೂಡ ಇದೆ. ಸೊ ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ವ್ಯೂನ ಎಂಜಾಯ್ ಮಾಡಿಕೊಂಡು ಸಮಯನ ಕಳಿಬೋದು. ಎಕ್ಸ್ಪೀರಿಯನ್ಸ್ ಅದೊಂದು ತುಂಬ ಚೆನ್ನಾಗಿದೆ.
ಜೈ ಮಹಾದೇವ್.
ಹಾಗೆ ಸಮಯ ಕಳೆದು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಕೆಳಗೆ ಬಂದರೆ ಮಧ್ಯಾಹ್ನ ದೇವಸ್ಥಾನದಲ್ಲಿ ಊಟ ಇರುತ್ತೆ. ಅಲ್ಲಿ ಊಟ ಮಾಡಿಕೊಂಡು ನಿಮ್ಮ ದಿನದ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬೆಂಗಳೂರಿಗೆ ರಿಟರ್ನ್ ಆಗ್ಬೋದು. ಫ್ರೆಂಡ್ಸ್, ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಟ್ರೆಕ್ಕಿಂಗ್ ಜೊತೆ ದೇವ್ರ ದರ್ಶನ ಕೂಡ ಆಗುತ್ತೆ, ನೋಡೋಕೆ ಒಳ್ಳೆ ವ್ಯೂ ಸಿಗುತ್ತೆ, ಮನ್ಸಿಗೆ ಶಾಂತಿ ಇರುತ್ತೆ. ಸೊ ಒಂದ್ಸತಿ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ ನೋಡೋಕೆ ಪ್ಲೇಸು. कैसा चल रहा है?
फोन दे रही हो तो नहीं लेट के दे रहा।
बढ़िया। अच्छा, कैसा रहा सफ़र?
Thirty two percent. अद्भुत।
अद्भुत। महादेव जी आशीर्वाद दिए
हाँ, मड़ पड़ा के पहुंच गई। मजा आ गया।
तो कैसा लगा?
आप सभी को भी आना चाहिए, देखना चाहिए, काफी अच्छा है। आप देख सकते हैं व्यू।
ಫ್ರೆಂಡ್ಸ್, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.